ಗಾಂಧಿ ಪುಣ್ಯಸ್ಮರಣೆ, ವಿಶ್ವ ಕುಷ್ಠರೋಗ ದಿನ ಆಚರಣೆ. ಸಿಂಧನೂರು ನಗರದ Sunrise D pharmacy nursing para medical ಕಾಲೇಜಿನಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪುಣ್ಯಸ್ಮರಣೆ ಹಾಗೂ ವಿಶ್ವ ಕುಷ್ಠರೋಗ ದಿನ ಆಚರಿಸಲಾಯಿತು. ಪ್ಯಾರಾಮೆಡಿಕಲ್ ಕಾಲೇಜಿನ ಉಪನ್ಯಾಸಕ ಡಿ ಬಸವಲಿಂಗ ಮಾತನಾಡಿ, ಕುಷ್ಠರೋಗದಿಂದ ಪೀಡಿತ ಜನರ ಬಗ್ಗೆ ಸಹಾನುಭೂತಿ ಹೊಂದಿದ್ದ ಮಹಾತ್ಮ ಗಾಂಧಿಯವರ ಜೀವನಕ್ಕೆ ಗೌರವವಾಗಿ ಈ ದಿನಾಂಕವನ್ನು ಫ್ರೆಂಚ್ ಮಾನವತಾವಾದಿ ಪೊಲೆರೋ ಆಯ್ಕೆ ಮಾಡಿದ್ದರು. ಈ ದಿನವನ್ನು 1954ರಲ್ಲಿ ಆಚರಿಸಲು ಪ್ರಾರಂಭಿಸಲಾಯಿತು. ವಿಶ್ವ ಕುಷ್ಠರೋಗ ದಿನವನ್ನು ಆಚರಿಸುವ ಉದ್ದೇಶವು ರೋಗಕ್ಕೆ ಅಂಟಿಕೊಂಡಿರುವ ಕಳಂಕದ ವಿರುದ್ಧ ಜಾಗೃತಿ ಮೂಡಿಸುವುದು. ಇದು ಒಂದು ರೀತಿಯ ಬ್ಯಾಕ್ಟೀರಿಯಾದಿಂದ ಹರಡುವ ರೋಗ. ಇದನ್ನು ಸುಲಭವಾಗಿ ಗುಣಪಡಿಸಬಹುದು ಎಂದು ಹೇಳಿದರು. ಸನ್ರೈಸ್ ಸಂಸ್ಥೆಯ ಕಾರ್ಯದರ್ಶಿ ಇರ್ಷದ್ ಕೆ, ಪ್ಯಾರಾ ಮೆಡಿಕಲ್ ಪ್ರಾಚಾರ್ಯ ಡಿ ಚಕ್ರವರ್ತಿ, ಉಪನ್ಯಾಸಕರಾದ ಆಶು ಪಾಷಾ, ಭಾಗ್ಯಶ್ರೀ, ಶೋಭಾ, ಸಂತೋಷಿ, ಸಾಗರ್, ವೀರೇಶ್, ಸೈಯದ್ ಮೂಸಾ, ಪುಟ್ಟರಾಜು, ಶರಣಮ್ಮ, ನಾಗರತ್ನ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವೆಂಕಟೇಶ ನಾಯಕ, NKS TV 4, Sindhanur.